ಗುಂಡಿಗಳಿಗಾಗಿ ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿ ಅವರು 15 ದಿವಸ ಟೈಮ್ ಕೊಟ್ಟಿದ್ದಾರೆ. ಅದಕ್ಕೆ ತಕ್ಕ ನಮಗೆ ರಸ್ತೆ ಗುಂಡಿ ಗಮನದಲ್ಲಿ ಬರ್ತಕ್ಕಂಥ ಗುಂಡಿಗಳ ಸಂಖ್ಯೆ ಅವರು ತಮಗೆ ತಿಳಿಸಿರುತ್ತಾರೆ. ಅದನ್ನು ಬಿಟ್ಟು ಕೂಡ ಗುಂಡಿಗಳು ಇರುತ್ತವೆ, ಅದನ್ನು ಕೂಡ ಸರ್ವೆ ಮಾಡಿಕೊಂಡು ನಾವು ಇಟ್ಕೊಂಡಿದ್ದೇವೆ. ನಮ್ಮ ಎಲ್ಲ ಚೀಫ್ ಇಂಜಿನಿಯರ್ಸ್ಗೆ RI ಮತ್ತು ಎಲ್ಲ ವಲಯ ಚೀಫ್ ಇಂಜಿನಿಯರ್ಸ್ಗೆ ಡೈರೆಕ್ಷನ್ ನೀಡಲಾಗಿದೆ ಆ ಗುಂಡಿ ಮುಚ್ಚಲಕ್ಕೆ. ಅವರು ಆ ಕಾರ್ಯದಲ್ಲಿ ತುರ್ತುವಾಗಿ ಮಾಡಲಿಕ್ಕೆ ಕ್ರಮ ಕೈಗೊಳ್ತಾರೆ.
ಸರ್, ಈ ಗುತ್ತಿಗೆದಾರರು ಪ್ರತಿಭಟನೆ ಮಾಡ್ತಾರೆ ಸರ್, ಅವರು ಗುಂಡಿ ಮುಚ್ಚಲ್ಲ ಅಂತ ಹೇಳ್ತಾ ಇದ್ದಾರೆ
ನೀವು ಎಷ್ಟನೇ ತಾರೀಕು ಡೆಡ್ ಸರ್? ನೀವು ಕೊಟ್ಟಿರೋ ಡೇಟ್ ಎಷ್ಟು ಸರ್?
ಗುತ್ತಿಗೆದಾರದು ಪ್ರತಿಭಟನೆಗೆ ನಾವು ಯಾವುದೇ ಪ್ರತಿಕ್ರಿಯೆ ನೀಡಲ್ಲ. ನೆಕ್ಸ್ಟ್.
ಸರ್. ಈಗ ನಾಳೆಯಿಂದ ಕಸನೂ ಕೂಡ ಎತ್ತಲ್ವಂತೆ ಬೆಂಗಳೂರಲ್ಲಿ.
ಸರ್, ಈಗ
ಅವ್ರು ಗುತ್ತಿಗೆದಾರರಿಗೆ ಅವರು ಸಪೋರ್ಟ್ ಮಾಡಿದ್ದಾರೆ, ಕಸ ಗುತ್ತಿಗೆದಾರರು.
ಯಾರು? ಅದು ಕಸ ಗುತ್ತಿಗೆದಾರರಿಗೆ ಪೇಮೆಂಟ್ ಬಾಕಿ ಇದೆ ಏಪ್ರಿಲ್ ತಿಂಗಳಿಂದ. ಯಾಕಂದರೆ ಮೊದಲನೇ ನಮ್ಮ ಕಡೆಯಿಂದ ಆಗಬೇಕಾಗಿತ್ತು. ಈಗ ವಾಪಸ್ಸು ಫಸ್ಟ್ BSWMLಗೆ ಬಂತು. BSWMLಗೆ GST ಕಡೆಯಿಂದ ಏನು ವಿನಾಯಿತಿ ಬರಬೇಕಾಗಿತ್ತು, ಆ ವಿನಾಯಿತಿ ಇನ್ನೂ ಅನ್ವಯ ಆಗುವುದಿಲ್ಲ ಅಂತ ಅವರು ಹೇಳಿದ ಮೇಲೆ ವಾಪಸ್ ನಾವು ಝೋನಲ್ ಕಮಿಷನರ್ JCಸ್ಗೆ ಕೊಟ್ಟಿದ್ದೀವಿ. ಈಗ ಅವರು JC ZCs ಅಲ್ಲಿ ಪೇಮೆಂಟ್ ಮಾಡ್ತಾರೆ ಅವರಿಗೆ. ಹೀಗಾಗಿ ಅಲ್ಲಿ ಏನು ಸಮಸ್ಯೆ ಇಲ್ಲ. ನೆಕ್ಸ್ಟ್.
ಸರ್, ನೀವು ಕೊಟ್ಟಿರೋ ಡೇಟ್ ಏನು ಸರ್ ಆಫೀಸರ್ಗಳಿಗೆ ಗುಂಡಿ ವಿಚಾರದಲ್ಲಿ?
ಇದು ಮಾನ್ಯ ಉಪಮುಖ್ಯಮಂತ್ರಿ ಅವರು ನೀಡಿರುವ ಡೇಟು 15 ದಿವಸ.
ಸರ್, ಈಗ ನಿನ್ನೆ ಚೆನ್ನೈಗೆ ಹೋಗಿದ್ರಲ್ಲ ಸರ್, ಕಸದ ಸಗ್ರಿಗೇಟ್ಗೆ ನೋಡ್ಕೊಂಬರಕ್ಕೆ ಹೋಗಿದ್ರೆ ಚೆನ್ನೈ ಮಾದರಿನ ಇಲ್ಲಿ ಅಳವಡಿಸ್ಬೇಕಂತಿದ್ದೀರಾ? ಆ ಏಳು ಇದಿದೆಯಲ್ಲ ಕಸ ವಿಲೆ ಇದ್ರದ್ದು ಸಗ್ರಿಗೇಟ್ ಮಾಡೋದು, ಅದನ್ನೇ ಅಲ್ಲೇ ಮಾಡ್ತೀರಾ ಬಯೋಗ್ಯಾಸ್ ಪ್ಲಾಂಟು?
ಅಲ್ಲ, ನಾವು ಚೆನ್ನೈಗೆ ಹೋಗಿದ್ದು ಮತ್ತು ಹಿಂದೆ ಹೈದರಾಬಾದ್ಗೆ ಹೋಗಿದ್ದು, ಅಲ್ಲಿ ಇರ್ತಕ್ಕಂಥ ಮತ್ತು ಇಂದೋರ್ಗೆ ನಮ್ಮ ಒಂದು ಅಧಿಕಾರಿಗಳ, ಉನ್ನತ ಅಧಿಕಾರಿಗಳ ತಂಡ ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ಪ್ರತಿಯೊಂದು ನಗರದಲ್ಲಿ ಹೇಗೆ ಕಸ ವಿಲೇವಾರಿಗಾಗಿ ಒಳ್ಳೆ ಒಳ್ಳೆ ಕ್ರಮಗಳನ್ನು ಕೈಗೊಂಡಿದ್ದಾರೆ, ಅದನ್ನು ನಾವು ಕೂಡ ನಮ್ಮ ನಗರದಲ್ಲಿ ಅಳವಡಿಸಿ ನಮ್ಮದೇ ಆದ ವ್ಯವಸ್ಥೆ ಮಾಡಬೇಕು. ಯಾವುದೋ ಒಂದು ಕಾಪಿ ಮಾಡಲಿಕ್ಕೆ ಬರುವುದಿಲ್ಲ. ಸೊ ಕೆಲವರು ಏನಾಗಿದೆ, ಸ್ಟ್ರೀಟ್ ಕ್ಲೀನಿಂಗ್ ಚೆನ್ನೈಯಲ್ಲಿ ಸ್ಟ್ರೀಟ್ ಕ್ಲೀನಿಂಗ್ ಆಗಲಿ, ಮನೆ ಮನೆಯಿಂದ ಕಸ ಪಡೆಯುವುದು ಆಗಲಿ, ಅದು ತುಂಬ ಚೆನ್ನಾಗಿ ಆಗ್ತಾಯಿದೆ. ಪ್ರೊಸೆಸಿಂಗ್ ಅಷ್ಟು ಮಟ್ಟಕ್ಕೆ ಅಲ್ಲಿಯೂ ಆಗ್ತಾಯಿಲ್ಲ, ಬಟ್ ಪ್ರೊಸೆಸಿಂಗ್ ಬೇರೆ ಕಡೆಗೆ ಚೆನ್ನಾಗಿ ಆಗ್ತಾಯಿದೆ. ಹೈದರಾಬಾದ್ ಇತ್ಯಾದಿ ಜಾಗದಲ್ಲಿ ಪ್ರೊಸೆಸಿಂಗ್ ಚೆನ್ನಾಗಿ ಆಗ್ತಾಯಿದೆ, ಇಂದೋರ್ನಲ್ಲಿಯೂ ಕೂಡ ಆಗ್ತಾಯಿದೆ. ಹೀಗಾಗಿ ಆ ಇಂದೋರು, ದಿಲ್ಲಿ, ನ್ಯೂ ಡೆಲ್ಲಿ, ನಮ್ಮ ಚೆನ್ನೈ, ಹೈದರಾಬಾದ್ ಎಲ್ಲ ಎಲ್ಲಿ ಎಲ್ಲಿ ಒಳ್ಳೆಯದಾಗಿ ಏನೇನು ನಡೀತಾ ಇದೆ ಅದು ಅಳವಡಿಸಿ ನಾವು ನಮ್ಮದೇ ಆದ ಒಂದು ಪ್ರಣಾಳಿಕೆ ಮಾಡಿ ಅದಕ್ಕೆ ಪ್ರಕಾರ ಮಾಡ್ತಾಯಿದ್ದೇವೆ.
ಅಂದರೆ ಬಯೋಗ್ಯಾಸ್ ಎಲ್ಲ ಮಾಡ್ತಾಯಿದ್ದೀರಾ ಸರ್?
ಈ ಬಯೋಗ್ಯಾಸ್, ಬಯೋ CNG ಅದು ಇದ್ದೇ ಇದೆ ನಮ್ಮ ಇದರಲ್ಲಿ. ಈಗ ಬರ್ತಕ್ಕಂಥ ತಂತ್ರಜ್ಞಾನ ಏನಿದೆ ಆ ಪ್ರಕಾರ ವೇಸ್ಟಿಂದ ಮೌಲ್ಯವಾದ ಇದನ್ನು ಪದಾರ್ಥಗಳು, ಸಾಮಗ್ರಿಗಳು ಪಡೆಯಬೇಕಾದ್ರೆ ಗ್ಯಾಸ್ ಮಾಡಲೇಬೇಕಾಗಿರುತ್ತದೆ. ಸೊ ಬಯೋ CNG ಈಗ ನಡೀತಕ್ಕಂಥ ಉನ್ನತ ಇದನ್ನು ಒಳ್ಳೆಯ ರಿಟರ್ನ್ಸ್ ನೀಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ, ಅದನ್ನು ಮಾಡ್ಬೋದು. ನಾವು ನಮ್ಮ ಕಾಂಟ್ರಾಕ್ಟರ್ಸ್ಗೆ ಇದು ನಮ್ಮ ಬಿಡ್ಡಿಂಗ್ನಲ್ಲಿ, ಇಂಟಿಗ್ರೇಟೆಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಬಿಡ್ಡಿಂಗ್ನಲ್ಲಿ ಯಾವ ಥರದ್ದು ನಿರ್ಬಂಧನ ಹಾಕಲ್ಲ. ಅವರು ಬಯೋಡೈಜೆಸ್ಟ್ರು ಹಾಕಲಿ, ಅವರು ಏನು ಹಾಕ್ತಾರೆ ಹಾಕ್ಕೊಳ್ಳಿ. ಕಸ ವಿಲೇವಾರಿ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಹಾಗೂ ಕರ್ನಾಟಕ ಸ್ಟೇಟ್ ಪೊಲ್ಯೂಷನ್ ಕಂಟ್ರೋಲ್ ಅವರು ನಿಗದಿಪಡಿಸಿದ ರೀತಿಯಲ್ಲಿ ಇರಬೇಕು ಅಷ್ಟೇ. ಉಳಿದು ಎಲ್ಲ ಬಿಡ್ತಕ್ಕಂಥ ವಿಚಾರ. ಅವರಿಗೆ ಯಾವ ಥರದ್ದು ಜಾಸ್ತಿ ಆದಾಯ ಉತ್ಪನ್ನ ಆಗ್ತದೆ ಕಸದಿಂದ, ಅವರು ಯಾವ ಥರ ವ್ಯವಸ್ಥೆ ಮಾಡಿಕೊಡ್ತಾರೆ ಮಾಡಿಕೊಳ್ಳಿ. ಆದರೆ ಕಸವನ್ನು ತಗೊಂಡು ಬರೀ ನಮ್ಮ ಪಿಟ್ಸ್ಗೆ ಹಾಕುವುದು, ಲ್ಯಾಂಡ್ ಫಿಲ್ಗೆ ಇದನ್ನು ಮಾಡುವುದು ಅದು ಆಗುವುದಿಲ್ಲ. ಬರೀ ಇನರ್ಟಲ್ಲಿ ಹೋಗಬೇಕು. ಹೀಗಾಗಿ ನಾವು ನಮ್ಮದೇ ವ್ಯವಸ್ಥೆ ಮಾಡ್ತೀವಿ, ಆ ಪ್ರಕಾರ ಮುಂದೆ ಬರೆಸ್ತೇವೆ.
ಸರ್, ಟನಲ್ ಸಂಬಂಧ ಈಗ ಮೊದಲ ಹಂತದ ಸಭೆ ಏನಾದರೂ ಆಗಿದೆಯಾ, ಹೇಗೆ?
Thank you, thank you, thank you. Ganesha
Ganesha sir, ಇವಾಗ POP ಗಣೇಶನ
okay. Ganesha ಹಬ್ಬಕ್ಕೆ ಸಂಬಂಧಿಸಿದಂತೆ ಈಗ ನಾವು ಭಾಳ ಹತ್ತಿರ ಬಂದಿದ್ದೀವಿ. ನಮ್ಮ ಎಲ್ಲ ಸಬ್ ಡಿವಿಷನ್ನಲ್ಲಿ ಸಿಂಗಲ್ ವಿಂಡೋ ಓಪನ್ ಮಾಡಿದ್ದೀವಿ. ಹಿಂದೆ ಎಲ್ಲ ನಾವು ಮೊನ್ನೆ ಪೊಲೀಸ್ ಜೊತೆಗೇನು ಕೂಡ ಟೌನ್ ಹಾಲ್ನಲ್ಲಿ ಸಭೆ ನಡೆಸಿದಾಗ ಅವರು ಒಂದು ವಿಂಡೋಯಿಂದ ಸುಮಾರು ವಿಂಡೋಗೆ ಹೋಗಬೇಕು ಅಂತ ಹೇಳಿದರು. ಅದು ಪೊಲೀಸ್ನು ಕೂಡ ನಾವು ಹೇಗೆ ವ್ಯವಸ್ಥೆ ಮಾಡಿಕೊಂಡು ಮೈಕ್ ಪರ್ಮಿಷನ್ ಏನಿದೆ ಮೊದಲೇ ಪಡೆದುಬಿಟ್ಟು ಅಲ್ಲಿ ಬಂದರೆ ಸರಿ ಇರುತ್ತೆ ಅಂತ ಬೇರೆ ಬೇರೆ ವಿಚಾರಗಳು ಚರ್ಚೆಯಾಗಿ ಈ ಸಲ ಸ್ವಲ್ಪ ಸುಸೂತ್ರವಾಗಿ ನಡೀತಾ ಇದೆ. ಎಲ್ಲರೂ ಸಿಂಗಲ್ ವಿಂಡೋಗೆ ಕೊಟ್ಟ ಮೇಲೆ ಬೇಗ ಬೇಗ ಅದರಲ್ಲಿ ವಿಲೇವಾರಿ ಆಗ್ತಾ ಇದೆ. POP Ganesha ban ಮಾಡಿದ್ದು ಇವತ್ತಿನಿಲ್ಲ, 4-5 ವರ್ಷಗಳಿಂದ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಮಾಡಿದ್ದೆ. ಅವ್ರದ್ದು ಸಹಾಯ ಪಡೆದು ನಾವು ಕೂಡ ಎಷ್ಟು ಮಟ್ಟಕ್ಕೆ ಎನ್ಫೋರ್ಸ್ ಮಾಡಲಿಕ್ಕೆ ಆಗ್ತದೆ ಮಾಡ್ತಾ ಇದ್ದೇವೆ. ನಾಗರಿಕರಿಗೂ ಕೂಡ ನಾವು ಕೋರಿದ್ದೇವೆ. ಅದು ಯಾಕೆಂದರೆ ಅದು POP Ganesha ವಿಲೆ ಆಗಲ್ಲ, ನೀರಿನಲ್ಲಿನೂ ವಿಲೆ ಆಗಲ್ಲ. ಸೊ ಹೀಗಾಗಿ ವಿಸರ್ಜನೆ ಮಾಡುವಾಗ ಕಷ್ಟ ಉಂಟಾಗ್ತದೆ. ವಿಗ್ರಹಗಳು ಕರೆಕ್ಟಾಗಿ ಅದರಲ್ಲಿ ವಿಲೆ ಆಗದೇ ಇರುವುದರಿಂದ ಧಾರ್ಮಿಕ ರೀತಿಯಿಂದನೂ ಕೂಡ ಅದರಲ್ಲಿ ಸ್ವಲ್ಪ ಅಡಚಣೆಯೇ ಇದೆ. ಹೀಗಾಗಿ ಎಲ್ಲರೂ ಅರ್ಧನ್ ಗಣೇಶ ನಮ್ಮ ಇದು ಬಳಕೆ ಮಾಡಿದರೆ ಮತ್ತು ಆರ್ಟಿಫಿಷಿಯಲ್ ಕಲರ್ಸ್ ಏನು ಬರುತ್ತದೆ ಅದು ಸ್ವಲ್ಪ ಅದರಲ್ಲಿ ಲೆಡ್ ಇತ್ಯಾದಿ ಜಾಸ್ತಿ ಇರುವುದರಿಂದ ಅದನ್ನು ಕೂಡ ಅಪಾಯಕರವಾಗಿ ಇರುವುದರಿಂದ ಅದನ್ನು ಕೂಡ ಬಳಕೆ ಮಾಡಬಾರ್ದು ಅಂತ ಕೋರುತ್ತೇವೆ. ಮಣ್ಣಿನ ಗಣೇಶ ವಿಗ್ರಹ ಸ್ವಲ್ಪ ಅಷ್ಟೆತ್ತರ ಮಟ್ಟಕ್ಕೆ ಇರಲ್ಲ, ಬಟ್ ಭಾವನೆ ಜಾಸ್ತಿ ಇಂಪಾರ್ಟೆಂಟ್ ಇರುತ್ತೆ. ಅದು ಸೈಜ್ಗಿಂತ ಭಾವನೆ ಜಾಸ್ತಿ ಮಹತ್ವದ ವಿಚಾರ ಇರುವುದರಿಂದ ಎಲ್ಲರೂ ಈ ಕಡೆ ಗಮನ ಕೊಟ್ಟು ಪ್ರಗತಿ ಅದನ್ನು ನಮ್ಮ ಪ್ರಾಕೃತಿಕ ಪ್ರಕಾರ, ಪ್ರಕೃತಿ ಪ್ರಕಾರ ಹಾಗೂ ಪ್ರಗತಿಪರ ಆಗಿ ಚೆನ್ನಾಗಿ ನಮ್ಮ ಅರ್ಧನ್ ಗಣೇಶ, ಮಣ್ಣಿನ ಗಣೇಶ ವಿಗ್ರಹಗಳನ್ನು ಬಳಕೆ ಮಾಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೇವೆ.
ಸರ್, ಈಗ.
ಸರ್, POP Ganesha use ಮಾಡೋದ್ರಿಂದ ನಿಮಗೆ ಕಂಡು ಬಂದ್ರೆ ಫೈನ್ ಬೀಳತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ, ಹೌದಾ? ಫೈನ್ ಹಾಕ್ತೀರಾ?
ಅದು ಎಲ್ಲ ನಿಯಮಗಳು, ರೂಲ್ಸ್ ಇವೆ.